ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಬೆದರಿಕೆ ಹಾಕಿ ಹೆದರಿಸಿದ್ದಂತಹ ವ್ಯಕ್ತಿ ಈಗ ಬೇಲ್ ಮೇಲೆ ಆಚೆ ಬಂದಿದ್ದಾರೆ. ಗ್ರಾಮ ಪಂಚಾಯಿತಿ ಮಹಿಳಾ ಅಧಿಕಾರಿ ಹಾಗೂ ಸಹಾಯಕನಿಗೆ ಧಮಕಿ ಹಾಕಿದ್ದಂತಹ ಪ್ರಕರಣ ಬೆಳಕಿಗೆ ಬಂದಿತ್ತು. ಅದು ಕೂಡ ಹಲವಾರು ದಿನಗಳ ಹಿಂದೆ ನಡೆದಿದ್ದಂತಹ ಪ್ರಕರಣ ಈಗ ಬೆಳಕಿಗೆ ಬಂದಿತ್ತು. ಆದರೆ ಧಮಕಿ ಹಾಕಿದ್ದಂತಹ ವ್ಯಕ್ತಿಗೆ ಈಗ ಬೇಲ್ ಸಿಕ್ಕಿದೆ. ಮೈಸೂರಿನಲ್ಲಿ ಗ್ರಾಮ ಪಂಚಾಯಿತಿ ಆಡಳಿತಾಧಿಕಾರಿಗೆ ಧಮಕಿ ಹಾಕಿದ್ದ ಪ್ರಕರಣ ಇಡೀ ರಾಜ್ಯಾದ್ಯಂತ ತೀವ್ರ ಟೀಕೆಗೆ ಗುರಿಯಾಗಿತ್ತು. ಈ ಪ್ರಕರಣದಲ್ಲಿ ಈಗ ಭಾರಿ ಟ್ವಿಸ್ಟ್ ಸಿಕ್ಕಿದೆ. ಡಿಸೆಂಬರ್ ಮೂವತ್ತೊಂದಕ್ಕೆ ಈ ಘಟನೆ ನಡೆಯುತ್ತೆ. ಆದರೂ ಕೂಡ ಬೆಳಕಿಗೆ ಬಂದಿರಲಿಲ್ಲ ಈ ಘಟನೆ. ಈಗ ಬೆಳಕಿಗೆ ಬಂದಾದ ನಂತರ ಪ್ರಕರಣ ದಾಖಲಾಗುತ್ತೆ. ಆರೋಪಿಯನ್ನ ಮೈಸೂರು ದಕ್ಷಿಣ ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ರು. ಆದರೆ ಆರೋಪಿ ಈಗಾಗಲೇ ಬೇಲ್ ಮೇಲೆ ಹೊರಗಿದ್ದಾರೆ. ಜಾಮೀನು ಪಡೆದುಕೊಂಡು ಪುಟ್ಟಸ್ವಾಮಿ ಎಂಬ ಆರೋಪಿ ಹೊರಗಡೆ ಬಂದಿದ್ದಾರೆ. ಹೀಗಾಗಿ ಈ ಒಂದು ಘಟನೆ ಅಧಿಕಾರಿಗಳ ಮೇಲೆ ಏನು ನಡೆಸಿದ್ದಂತಹ ಒಂದು ದೌರ್ಜನ್ಯ, ಅಧಿಕಾರಿಗಳ ಮೇಲೆ ತೋರಿದ್ದಂತಹ ಒಂದು ದರ್ಪ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಅಧಿಕಾರಿಗಳಿಗೆ ಸರಿಯಾಗಿ ರಕ್ಷಣೆ ಇಲ್ಲ ಅಂದ ಮೇಲೆ ಹೇಗೆ ತಾನೇ ನಾವು ಸಾಮಾನ್ಯ ಜನರ ರಕ್ಷಣೆಯನ್ನ ಖಚಿತಪಡಿಸ್ಕೊಳ್ಳೋದಕ್ಕಾಗತ್ತೆ ಅಂತ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಇದು ಸಹಜ ಕೂಡ. ಯಾಕಂದ್ರೆ ಬೆಂಗಳೂರಿನಲ್ಲೂ ಕೂಡ ಒಬ್ಬ ಅಧಿಕಾರಿಗೆ ಅವಾಚ್ಯ ಶಬ್ದಗಳಿಂದ ಬ ನಿಂದನೆ ಮಾಡಿದ್ದಂತಹ ಘಟನೆ, ಬೆದರಿಕೆ ಹಾಕಿದ್ದಂತಹ ಪ್ರಕರಣ, ಅದಾದ ನಂತರ ಈ ಪ್ರಕರಣ ಕೂಡ ಬೆಳಕಿಗೆ ಬಂದಿತ್ತು. ಆದರೆ ಈ ಘಟನೆಗೆ ಸಂಬಂಧಪಟ್ಟಂತೆ ಈಗ ಆರೋಪಿ ಪುಟ್ಟಸ್ವಾಮಿ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ.
ನಿನ್ ಇದಕ್ಕೆ ಮೊದಲು ನಿನ್ನೆ ಬೀಳುತ್ತಾ ಈ ಗೌರ್ಮೆಂಟ್ ಆಗಿ ನೀನು ಒಟ್ಟಿಗೆ ಅರಬ್ಯ ಮಂಡ್ಯ ಮಗನ ಯಾರ ವಿಡಿಯೋ ಮಾಡ್ತಾರದು? ಯಾರ ವಿಡಿಯೋ ಮಾಡ್ತಾರದು ನೀನು?
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪುನೀತ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, ಒಂದು ವಿಡಿಯೋ ಹೊರಗಡೆ ಬರ್ತಾ ಇದ್ದಂತೆ ಗ್ರಾಮ ಪಂಚಾಯಿತಿ ಆಡಳಿತಾಧಿಕಾರಿಗಳಿಗೆ ಹಾಕಿರುವಂತಹ ಧಮಕಿಗೆ ಸಂಬಂಧಪಟ್ಟಂತೆ ಸಹಜವಾಗಿ ಜನರು ಕೂಡ ಇಲ್ಲಿ ಅಸಹಜವನ್ನ ವ್ಯಕ್ತಪಡಿಸ್ತಾ ಇದ್ರು. ಆದರೆ ಈಗ ಆ ವ್ಯಕ್ತಿ ಏನಿದ್ದಾನೆ ಪುಟ್ಟಸ್ವಾಮಿ ಅವರು ಬೇಲ್ ಪಡ್ಕೊಂಡು ಹೊರಗಡೆ ಬಂದಿದ್ದಾರೆ. ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಏನ್ ನಡೀತಾ ಇದೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಸಂತೋಷ್, ಈಗ ಶಿಡ್ಲಘಟ್ಟದಲ್ಲಾದಂತಹ ಘಟನೆಯನ್ನ ನಾವು ಗಮನಿಸಿದ್ವಿ. ಅದೇ ರೀತಿಯಾದಂತಹ ಒಂದು ಘಟನೆ ಮೈಸೂರಿನಲ್ಲೂ ಕೂಡ ನಡೆದಿರ್ತಕ್ಕಂಥದ್ದು. ಡಿಸೆಂಬರ್ ಮೂವತ್ತೊಂದನೇ ತಾರೀಕು ನಡೆದಿದ್ದಂತಹ ಒಂದು ಘಟನೆ ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಮುಖ್ಯವಾಗಿ ಆ ಏನು ಗ್ರಾಮ ಪಂಚಾಯತಿ ಆಡಳಿತಾಧಿಕಾರಿ ಜಮೀನನ್ನ ಪರಿಶೀಲನೆ ಮಾಡ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಜಮೀನು ಮಾಲೀಕ ಅಂತ ಹೇಳಿ ಬಂದಂತಹ ಪುಟ್ಟಸ್ವಾಮಿ ಎಂಬಾತ ಅಲ್ಲಿ ಆ ಗ್ರಾಮ ಪಂಚಾಯತಿ ಮಹಿಳಾ ಆಡಳಿತ ಅಧಿಕಾರಿಯಾದಂತಹ ಭವ್ಯ ಎಂಬುವವರಿಗೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸೋದ್ರ ಜೊತೆಗೆ ಕೊಲೆ ಬೆದರಿಕೆಯನ್ನ ಹಾಕಿರ್ತಕ್ಕಂತ ಒಂದು ಘಟನೆ ಇದು. ಇನ್ನ ಈ ಘಟನೆ ನಡೆದಿರ್ತಕ್ಕಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲಿ ನಿಮೋನ್ಸ ಆಸ್ಪತ್ರೆಯನ್ನ ನಿರ್ಮಾಣ ಮಾಡ್ಲಿಕ್ಕಾಗಿ ಜಾಗವನ್ನ ಅಲರ್ಟ್ ಮಾಡ್ಲಾಗಿರುತ್ತೆ. ಆ ಒಂದು ಅಲರ್ಟ್ ಆಗಿರ್ತಕ್ಕಂತ ಜಾಗದಲ್ಲಿ ಆಸ್ಪತ್ರೆಯನ್ನ ಕಟ್ಟುವಂತಹ ನಿಟ್ಟಿನಲ್ಲಿ ಜಾಗದ ಒಂದು ಪರಿಶೀಲನೆಗೆ ಏನು ಆದೇಶ ಇರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಅಲ್ಲಿನ ಆ ಏನು ಗುರುಮಾದ್ನಹಳ್ಳಿಯ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರತಕ್ಕಂತ ಆಡಳಿತ ಅಧಿಕಾರಿ ಭವ್ಯ ಜೊತೆಗೆ ಅವರ ಸಹಾಯಕ ಆಗಿರ್ತಕ್ಕಂತ ನವೀನ್ ಕುಮಾರ್ ಪರಿಶೀಲನೆಗೆ ಹೋಗ್ತಾರೆ. ಪರಿಶೀಲನೆಗೆ ಹೋದಂತಹ ಸಂದರ್ಭದಲ್ಲಿ ಪುಟ್ಟಸ್ವಾಮಿ ಎಂಬಾತ ಏನ್ ಬರ್ತಾನೆ, ಆತ ಬಂದು ಅಲ್ಲಿ ಕೊಲೆ ಬೆದರಿಕೆಯನ್ನ ಹಾಕ್ತಕ್ಕಂತ ಒಂದು ಕೆಲಸವನ್ನ ಮಾಡ್ಲಾಗಿರ್ತಕ್ಕಂಥದ್ದು. ಇದರಿಂದ ಆ ಆತಂಕಗೊಂಡಂತಹ ಮಹಿಳಾ ಅಧಿಕಾರಿ ಮೈಸೂರಿನ ದಕ್ಷಿಣ ಪೊಲೀಸರಿಗೆ ದೂರನ್ನ ನೀಡುತ್ತಾರೆ. ದೂರನ್ನ ನೀಡಿದಂತಹ ಒಂದು ಹಿನ್ನೆಲೆಯಲ್ಲಿ ದಕ್ಷಿಣ ಪೊಲೀಸರು ಆತನನ್ನ ಬಂಧಿಸ್ತಕ್ಕಂತ ಒಂದು ಕೆಲಸವನ್ನು ಮಾಡಿದ್ರು. ಆದ್ರೆ ಈಗ ಆತ ಬೇಲ್ ಮೇಲೆ ಹೊರಗಿರ್ತಕ್ಕಂಥದ್ದು. ಈ ಒಂದು ಘಟನೆಯನ್ನ ನೋಡಿದಂತಹ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಗ್ರಾಮೀಣ ವ್ಯಾಪ್ತಿನಲ್ಲಿ ಕೆಲವು ಈ ತರದ ಒಂದು ಧಮಕಿ ಆಗ್ತಕ್ಕಂತ ವ್ಯಕ್ತಿಗಳೇನಿರ್ತಾರೆ, ಇಂಥವರಿಂದ ರಕ್ಷಣೆ ಇಲ್ಲ ಅಂತಕ್ಕಂಥದ್ದು ಮುಖ್ಯವಾಗಿ ಕಂಡು ಬರುತ್ತೆ. ಹೀಗಾಗಿ ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲೇ ಈ ತರದ ಘಟನೆಗಳು ನಡೆದ್ರೆ ಇನ್ನ ಬೇರೆ ಬೇರೆ ಕ್ಷೇತ್ರಗಳ ಗತಿ ಏನೋ ಅನ್ನೋ ಒಂದು ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲಿ ಬಂದಿರತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಯಾವಾಗಲೂ ಕೂಡ ಮುಖ್ಯಮಂತ್ರಿಗಳು ಅವರ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸೋದ್ರ ಜೊತೆಗೆ ಅವರ ಪುತ್ರ ಎಂ ಎಲ್ ಸಿ ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ಆ ಒಂದು ಕ್ಷೇತ್ರದಲ್ಲಿ ಹೆಚ್ಚಿನದಾಗಿ ಬೀಡು ಬಿಟ್ಟಿರ್ತಾರೆ. ಜೊತೆಗೆ ಅವರ ಕನಸಿನ ಯೋಜನೆ ಆಗಿರ್ತಕ್ಕಂಥ ಆಸ್ಪತ್ರೆಯನ್ನ ನಿರ್ಮಾಣ ಮಾಡ್ಲಿಕ್ಕಾಗಿ ಆ ಒಂದು ಜಾಗವನ್ನ ಅಲರ್ಟ್ ಮಾಡಲಾಗಿರುತ್ತೆ. ಆದ್ರೆ ಆ ಒಂದು ಸಂದರ್ಭದಲ್ಲಿ ಬಂದಂತಹ ಪುಟ್ಟಸ್ವಾಮಿ ಎಂಬಾತ ಅಧಿಕಾರಿಗಳ ಒಂದು ಕರ್ತವ್ಯಕ್ಕೆ ಅಡ್ಡಿಪಡಿಸೋದ್ರ ಜೊತೆಗೆ ಅವರಲ್ಲಿ ನಡ್ಕೊಂಡಂತಹ ರೀತಿ ಏನಿತ್ತು ಅದು ಒಂದು ರೀತಿ ಅಧಿಕಾರಿಗಳನ್ನ ಆತಂಕಗೊಳಪಡಿಸುವಂತ ಒಂದು ಕೆಲಸವನ್ನ ಮಾಡಿತ್ತು. ಹೀಗಾಗಿ ಆ ಆತನ ಮೇಲೆ ಕಂಪ್ಲೇಂಟು ಎಫ್ I R ಎಲ್ಲ ಆಗಿದ್ರು ಕೂಡ ಈಗ ಆತನಿಗೆ ಬೇಲ್ ಸಿಕ್ಕಿ ಆರಾಮಾಗಿ ಓಡಾಡ್ತಕ್ಕಂತ ಒಂದು ಕೆಲಸವನ್ನ ಮಾಡಲಾಗಿದೆ. ಇಷ್ಟೆಲ್ಲ ಆ ಘಟನೆಗಳಾದಂತಹ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಯಾವ ರಕ್ಷಣೆ ಇದೆ ಅನ್ನೋ ಪ್ರಶ್ನೆ ಈಗ ಮುಖ್ಯವಾಗಿರ್ತಕ್ಕಂಥದ್ದು. ಆ ಸಂತೋಷ್.
ಧನ್ಯವಾದಗಳು ಪುನೀತ್ ನಿಮ್ಮೆಲ್ಲ ಮಾಹಿತಿಗೆ.